ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಶನಿವಾರ, ಇಲ್ಲಿ ಯರಗಟ್ಟಿ ಸಂತಿ. ಇವತ್ತು ನಾನು ಮರಿ ತರಬೇಕಾಗಿತ್ತು, ಫೈಟರ್ ಮರಿ ಮತ್ತು ಹೋತು ಸಿಕ್ಕರೆ ಹೋತು ತರಬೇಕು ಅಂತ ವಿಚಾರ ಐತೆ. ಇವತ್ತು ಅದ್ರ ಬೇರೆ ಶನಿವಾರ, ನಾ ಶನಿವಾರ ಹನುಮಪ್ಪಗೆ ನಡ್ಕೊಳ್ಳೋದು ಜಾಸ್ತಿ. ಫಸ್ಟು ಜಳಕ ಮಾಡಿ ಹನುಮಪ್ಪಗೆ ಹೋಗಿ ಆಮೇಲೆ ಸಂತಿಗೆ ಹೋಗೋಣ. ಎಲ್ಲ ವಿಡಿಯೋ ತೋರಿಸ್ತೀನಿ, ಸಂತೆದು ವಿಡಿಯೋ ತೋರಿಸ್ತೀನಿ, ಮತ್ತು ನಾ ಯಾವ ಮರಿ ತೊಗೊಂಡೆ, ಯಾವ ರೇಟ್ ಆಯಿತು ಎಲ್ಲ ಹೇಳ್ತೀನಿ. ಕೊನೆವರೆಗೂ ನೋಡಿ. ಅದರ ಬೇರೆ ಇಲ್ಲಿ ಯರಗಟ್ಟಿಯಲ್ಲಿ ಹನುಮಂತಿಯವರು ಉತ್ತರಕ್ಕೆ ಮಖ ಐತಿ, ಉತ್ತರಕ್ಕೆ ಮಖ ಇರುವ ಹನುಮಪ್ಪ ನಡ್ಕೊಂಡ್ರೆ ಭಾಳ ಒಳ್ಳೆಯದು ಅಂತ ಹೇಳ್ತಾ ಇದ್ರು. ಬಟ್ ನಾ ಹನುಮಪ್ಪಗೆ ಮುಂಚೆಯಿಂದನೂ ನಡ್ಕೋತಾ ಇದ್ದೆ. ಇವಾಗ ನಾನು ಅವನಿಗೆ ಹೋಗಿ ಆಮೇಲೆ ಎಲ್ಲ ವಿಡಿಯೋ ಕಂಟಿನ್ಯೂ ಆಗಿ ತೋರಿಸ್ತೀನಿ. ಮಾರ್ಕೆಟದ್ದು ತೋರಿಸ್ತೀನಿ, ಯಾವ ರೇಟ್ ನಡೀತು ಏನು. ಒಂದು ಆಕಳನು ಸಿಕ್ಕರೆ ಆಕಳನ್ನು ನೋಡ್ತೀನಿ. ಓಕೆ ಗೆಳೆಯರೇ, ಲಾಸ್ಟ್ವರೆಗೂ ನೋಡ್ತಾ ಇರಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.
ಇದ ನೋಡ್ರಿ ಹನುಮಂತೇವ್ರ ಗುಡಿ, ಉತ್ತರಕ್ಕೆ ಮಖ ಇರೋದು. ಮುಂದೆ ಹಳ್ಳಿ ಗಿಡನೂ ಐತಿ. ನನಗಿಲ್ಲಿ ಮನಸ್ಸಿಗೆ ಸಮಾಧಾನ ಭಾಳ ಆಕತ್ ಬಂದಾಗ ಮಾತ್ರ. 5 ಪ್ರದಕ್ಷಿಣೆ ಹಾಕಿ ಮತ್ತೆ ನಮಸ್ಕಾರ ಮಾಡೀನಿ. ಇದ ನೋಡ್ರಿ ಯರಗಟ್ಟಿ ಮಾರ್ಕೆಟ್. ಈಗ ಬನ್ನಿ ಕಾರ್ ತಗೊಂಡ ಹೊರಗೆ ಹಚ್ಚಿ ಒಳಗೆ ಹೋಗೋಣ. ಬೆಳಗಾವಿ ಡಿಸ್ಟಿಕ್ನ್ಯಾಗ ಇದು ಯರಗಟ್ಟಿ ಮಾರ್ಕೆಟ್ ಸೂಪರ್. ಇವು ಮರಿ ನೋಡ್ರಿ ಒಂದು 20-22 ಹೇಳತ್ತಿದ್ರ, ವ್ಯಾಪಾರ ನಡೆದಿತ್ತು. ಬಟ್ ನಾನು ಎಲ್ಲ ಕವರ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಎಟ್ಟಕ್ಕೆ ಮುಗೀತು ಏನು ಅನ್ನೋದು.
ನಾವು ಪಾಪ ಇವನು ಯಾಕೆ ಬಂದಿರೋರ ಅವ ಇದು ಚಲೋ ಅದ ಅಂತ ಹೇಳಿ ತೋರಿಸಿದ್ರು.
ಹೋತ್ಮರಿ ಒಂದು ನನಗೂ ಬೇಕಾಗಿದ್ದು 2 ಹೋತ್ಮರಿ ತೊಗೊಂಡೆ. ಇವು ನೋಡ್ರಿ ಪೂರಾ ಫೈಟರ್ ಮರಿನೂ ಅದಾವು, ಎಲ್ಲ ಪೂರಾ ಕರಿಮರಿ. ಕರಿಮರಿ ಫೇಮಸ್ ಯರಗಟ್ಟ್ಯಾಗ. ಇಲ್ಲಿ ಯರಗಟ್ಟ್ಯಾಗ ಇನ್ನೊಂದು ವಿಷಯ ಏನಂದ್ರೆ, ರೈತರಿಗೆ ಏನೇನು ಬೇಕಾಕತ್ತಲ್ಲ ಎಲ್ಲ ಸಿಗ್ತಾವೆ ಇಲ್ಲಿ. ಕೊಡ್ಲಿ, ಕುಡ್ಗೋಲು, ಆಮೇಲೆ ನಾವು ಅಂತೇವಲ್ಲ ಮೇವು ಹೆಚ್ಚಾಕ ಅದು ಸಿಗುತ್ತೆ.
ತೊಗೊಂದೇನ ತಮ್ಮ ಇದನ್ನ?
ತಮ್ಮಗ್ ಮುಗ್ದತ್ ನೋಡ್ರಿ ಇದು ವ್ಯವಹಾರ.
ಎಟ್ಟಕ್ಕಾತ? 9.5.
ನಾವು ಹೇಳಿದಲ್ಲ ಆ ರೇಟಿಗೆ ಮುಗ್ದತ್ರಿ ಅದು. ಇದು ಒಳಗೆ ಬಂದ್ರೆ ಹಿಂಗೆ ಹೊರಗಿಂದಿಂದ ಇದೆ, ಈ ಕಡೆ ಎರಡು ಕಡೆನೂ ದಾರಿ ಐತಿ ಇದಕ್ಕೆ.
ಈಗ ಒಳಗೆ ಬಂದೀವ್ರಿ.
ತಮ್ಮ ಏನು ಹೇಳಿ, ಏನು ಹೇಳಿದಕ್ಕ? 28 ಚಲೋ ಐತಿ.
ಇದು ನೋಡ್ರಿ, ವೈಟ್ ಹನಿ ಮ್ಯಾಲ ವೈಟ್ ಪಟ್ಟಿ ಐತಿ ಮರಿ. ಇಷ್ಟು ದೊಡ್ಡ ಸಂತಿ ಇದು. ಮರಿ ಒಂದನ್ನ ನೋಡ್ರಿ ಒಂದು ಬಿಡಾಕಾಗೋಲ್ಲ. ನಾನು ಎರಡು ಮರಿ ತೊಗೊಂಡೇನ್ರಿ ಇವತ್ತು.
ಎಟ್ಟಕ್ಕೆ ಮುಗ್ದ ಅನ್ನೋದು ಗೊತ್ತಿಲ್ಲ.
ಇವತ್ತು ಎರಡು ಮರಿ ಯಾವಾರ ನಾನು ಮುಗಿಸೀನಿ, ಎರಡು ಹೋತ್ ಮರಿ ತೊಗೊಂಡಿನಿ, ಅದನ್ನು ತೋರಿಸ್ತೇನೆ ನಿಮ್ಗೆ. ಅಮೀನಗಡ ಸಂತಿನೂ ಮಾಡೀನಿ, ಬಟ್ ನಮ್ಮ ಡಿಸ್ಟಿಕ್ನಾಗ ನಮಗೆ ಅಲ್ಲಿ ಮಾಡಿದ ಎಕ್ಸ್ಪೀರಿಯನ್ಸ್ ಇಲ್ಲಿ ಯೂಸ್ ಮಾಡಿದ್ರೆ ಅಲ್ಲಿಗೆ ಕ್ಲಿಕ್ ಆಗಲಿಲ್ಲ. ಇಲ್ಲಿ ಒಂಥರ ಬೇರೆ ಐತಿ.
13.5 ರೀ.
ಆದ್ರೆ ಇಲ್ಲಿ ಮರಿ ಜವಾರಿ ಮರಿ ಮಾತ್ರ ಸೂಪರ್ ಸಿಗ್ತಾವೆ, ಇಷ್ಟು ಮಾತ್ರ ಕರೆ. ಜವಾರಿ ಮರಿ ಅನ್ಬೇಕು ಯರಗಟ್ಟಿ ಒಳಗೆ ಎಲ್ಲ ಮರಿ ಸಿಗ್ತಾವೆ ಇಲ್ಲಿ. ಎಳಗಾನು ಸಿಗ್ತಾವು, ಕೆಂಪು ಸಿಗ್ತಾವು, ಎತ್ತು ಆಕಳ ಎಲ್ಲ ಸಿಗ್ತಾವೆ. ಆಕಳು ನೋಡ್ರಿ ಇಲ್ಲಿ. ನಾನು ಒಂದು ಆಕಳ ತೊಗೋಬೇಕಾಗಿತ್ತು, ಬಟ್ ನಾ ತಗೊಳ್ಳೋದು ಕರ ತೊಗೋಬೇಕಾಗಿತ್ತು, ಸಿಗಲಿಲ್ಲ. ಇಲ್ಲೆಲ್ಲ ಜವಾರಿ ಎಚ್ಚಪ್ಪು ಎಲ್ಲ ಸಿಗ್ತಾವೆ ಇಲ್ಲಿ. ಎಲ್ಲ ಮಾರ್ಕೆಟಿಂಗ್ ಮಾತ್ರ ಸೂಪರ್ ಮಾರ್ಕೆಟ್ ಬಂದೈತಿ ಮಾತ್ರ. ಆಕಳ ಎತ್ತು ಫುಲ್ಲು ಕೂಡಿತ್ತು ಇವತ್ತು ನನಗನ್ಸಿ ಮಟ್ಟಿಗೆ. ಅವರು ವಾರ ಹಿಂಗೆ ಕೂಡ್ತತ್ತಂದ್ರೆ, ಬಟ್ ನಾವು ವಾರ ಹೋಗೋಕ್ಕಾಗಿರ್ಕಿಲ್ಲ. ಈ ವಾರ ಹೋಗಿದ್ನಿ. ಎಚ್ಚಪ್ಪು ಅದಾವು, ಜವಾರಿ ಅದಾವು, ನಾರ್ಮಲ್ ಜೆರ್ಸಿ ಅದಾವು. ಇದು ನೋಡ್ರಿ ಇಲ್ಲಿ ಗೀರ್.
80886 65845.
ಇಲ್ಲಿ ಇತ್ತಾಗ ಪೂರ ಎತ್ತಿನ ಸಂತ್ರಿ. ಮೂಡಲಗಿ ಪೇಲ್ ಮಾಡ್ತ್ರಿ ಈಗ ಒಂದಿಟ್ಟಿದು ಯರಗಟ್ಟಿ. ಯಾಕಂದ್ರೆ ಎತ್ತಿಗೆ ಮಾತ್ರ ಈಗ ಫೇಮಸ್ ಆಗೈತಿ. ಭಾಳ ಕಡೆಯಿಂದ ಬರ್ತಾರೆ ಮಂದಿ ಎತ್ತಿನ ಖರೀದಿಗಾಗಿ ಮತ್ತು ಆಕಳ ಖರೀದಿಗಾಗಿ. ಟಗರ್ ಮಾತ್ರ ಅಂಕ್ರಿ ಫುಲ್ ಐತೆ ಐತಿ. ಒಂಥರ ಡಿಮಾರ್ಟ್ ಇದ್ದಂಗೆ ಯರಗಟ್ಟಿ. ಎಲ್ಲ ಒಂದೇ ಕಡೆ, ರೈತರಿಗೆ ಏನು ಬೇಕಲ್ಲ ಎಲ್ಲ ಒಂದೇ ಕಡೆ ಸಿಗು ಮಾರ್ಕೆಟ್ ಯರಗಟ್ಟಿ ಅಂತ ನನಗನ್ನಿಸ್ತೆ ಮಾರ್ಕೆಟ್ನ್ಯಾಗ ನೋಡಿದಾಗ. ಎಲ್ಲಿ ನೋಡ್ತೀರಿ ಅಲ್ಲಿ ಎತ್ತುಗಳು, ಆಕಳ, ಆಮೇಲೆ ಎಮ್ಮಿ ಸಹಿತ ಎಲ್ಲ ಟೋಟಲ್ ಸಿಗ್ತಾವೆ ಇಲ್ಲಿ. ಕುರಿ, ಕೋಳಿ ಅದನ್ನು ತೋರಿಸ್ತೇನೆ ನಿಮ್ಗೆ.
ಎಮ್ಮಿಗೊಡ್ಡು ನೋಡ್ರಿ. ನಾ ಈಗ ಫ್ರಂಟಿಂದ ಮತ್ತೆ ಹೊರಗೆ ಬಂದಿದ್ನಿ ಒಂದು ಸ್ವಲ್ಪ ತೋರಿಸ್ಬೇಕು ನಿಮಗೆ. ಇವನ್ನೆಲ್ಲ ನೋಡ್ರಿ, ಇವೆಲ್ಲ ಕೇಜ್ ಕೋಳಿ ಸಾಕಾಕ ಮತ್ತು ಎಲ್ಲ ಇವು ತಟ್ಟು ಗಿಟ್ಟು ರೈತರಿಗೆ ಬೇಕಂದ್ರೆ ನೀರಿನ ಟ್ರೇ ಅದಾವ, ಈಳಿಗೆ ಅದಾವ ಮತ್ತು ಮೇವು ಹೆಚ್ಚಾಕ. ಇವು ಕೋಳಿ ನೋಡ್ರಿ, ಕೋಳಿ ಮಾರ್ಕೆಟ್. ಇಲ್ಲಿ ಜವಾರಿ ಕೋಳಿ ಮಾರ್ತಾರೆ. ಮರಿಗಳು ಬೇಕಂದ್ರೆ ಮರಿಗಳು ಸಿಗ್ತಾವೆ, ಇಲ್ಲಿ ಬಂದಿರ್ತಾವೆ. ಚಪ್ಪಲ್ ಇವು, ಯಾಕಂದ್ರೆ ನಮ್ಮ ಸೈಡ್ ಜರ್ಕಿ ಚಪ್ಪಲ್ ಸಿಗ್ತಾವಲ್ಲ, ಅವ ಜರ್ಕಿ ಚಪ್ಪಲ್ ಇವ.
ಅಮೀನ್ಗಡದ ಒಬ್ಬರು ಅಣ್ಣಾತಿದ್ರ ಮಾಡಿ ಕೊಡ್ತಾರ್ರಿ ಅವ್ರು ಹೇಳಿದ್ರಂತೇಳಿ.
ಇವು ನೋಡ್ರಿ ಇವೆಲ್ಲ ಟ್ರೇ.
ಅಮೀನ್ಗಡ ಸಂತ್ಯಾಗ. ಹಾ, ನಿಮ್ದು ಬಾಗಲಕೋಟೆಲ್ಲ? ನಾ ಒಂದು ವಿಷಯ ಹೇಳಲೇಬೇಕು, ಇದು ನನ್ನ ಸೈನಿಕ ಗೆಳೆಯರಿಗೆ. ಎಷ್ಟೋ ಜನ ನನ್ನ ಜೊತೆಲಿದ್ದವರು ಇದ್ದರು, ಎಲ್ಲ ನೌಕರಿ ಮಾಡುವಾಗ ಬಾರ್ಡ್ರಲ್ಲಿ. ಮನೆಗೆ ಹೋಗಿ ಏನು ಮಾಡೋದು ಅನ್ನೋ ವಿಚಾರ ಭಾಳ ಕೊರಿಯುತ್ತೆ. ಬಟ್ ಅದಕ್ಕೋಸ್ಕರ ಡ್ಯೂಟಿ ಮಾಡ್ತಾರೆ. ಬಟ್ ಮಾಡೋದೇನು ತಪ್ಪಲ್ಲ, ದೇಶ ಸೇವೆ ಮಾಡಬೇಕು. ಬಟ್ ಮಕ್ಕಳ ಫ್ಯೂಚರ್ನು ಹಾಳಾಗತ್ತಲ್ಲ. ನಾವು ಮಾಡುವಷ್ಟು ಮಾಡೇ ಮಾಡಿರ್ತೀವಿ, ಜಾಸ್ತಿ ಮಾಡಿದ್ರೆ ಏನಾಗತ್ತೆ ಅಂದರೆ ಮಕ್ಕಳ ಫ್ಯೂಚರ್ ನೋಡೋಕ್ಕಾಗಲ್ಲ. ಮನೆಗೆ ತಂದೆ ಎಷ್ಟು ಸ್ಟ್ರಿಕ್ ಇರ್ತಾರೋ, ತಾಯಿನ ನಾವೇ ಚಿಕ್ಕವರಿದ್ದಾಗ ತಾಯಿಗೆ ಏನಾದರೂ ಸುಳ್ಳು ಹೇಳಿ ದಾಟ್ ಹೋಗ್ತಾ ಇದ್ವಿ, ತಂದೆ ಹತ್ರ ಸುಳ್ಳು ಹೇಳೋಕ್ಕಾಗಲ್ಲ. ಅದೊಂದು ವಿಷಯ ಉಳಿಯುತ್ತೆ. ಮಕ್ಕಳು ಸ್ಟ್ರಿಕ್ಕಾಗಿ ಉಳಿತಾರೆ, ಮತ್ತು ಅವರು ಚೆನ್ನಾಗಿ ಭವಿಷ್ಯ ಬರುತ್ತೆ. ದುನಿಯಾ ದೊಡ್ಡದಾಗಿದೆ, ನಾವು ಸ್ವಂತ ಮಾಡ್ತೀವಂತ ಏನಾದರೂ ಬಿಸ್ನೆಸ್ ಮಾಡಿದ್ರು ಸಕ್ಸಸ್ ಆಗೇ ಆಗುತ್ತೆ. ಹೆದರಕ್ಕೆ ಹೋಗ್ಬಾರ್ದು, ಹೆಜ್ಜೆನ ಮುಂದೆ ಇಡಬೇಕು, ಹಿಂದೆ ಇಡಬಾರ್ದು. ಓಕೆ ಗೆಳೆಯರೇ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದು ನೋಡ್ರಿ ಯರಗಟ್ಟ್ಯಾಗ ಸಂತಿ ಮುಗಿಸ್ಕೊಂಡ ಇದು ಫೇಮಸ್ ಇದು ಮನಿ ಟೀ ಸ್ಟಾಲ್, ಸೂಪರ್ ಚಾ ಮಾತ್ರ.
ಇತ್ತಗಟ್ ನೋಡ ತಮ್ಮ.
ಯಾಕಂದ್ರೆ ಇಲ್ಲಿ ಕುಡಿದ್ರೆ ಒಂದೀಟ್ ಮೈಂಡ್ ಫ್ರೆಶ್ ಆಕತಿ.
ಹಾ, ಈಗ ಕರೆಕ್ಟ್ ಆತ
ನಾನು ಕುಡ್ದ್ನಿ, ಯಾಕಂದ್ರೆ ನಾ ಇಲ್ಲಿ ದಿನ ಕುಡಿತೇನೆ, ಮುಂಜಾನೆ ಸಂಜೆಕ ಎರಡು ಟೈಮು ಕುಡಿತೇನೆ ಇಲ್ಲಿ. ಮನಿ ಟೀ ಸ್ಟಾಲ್ ಸೂಪರ್ ಚಾ ಮಾತ್ರ.
ತಮ್ಮ. ದೊಡ್ಡ ಚಾ.
ಯಾರ ಬಂದ್ರೆ ಇಲ್ಲಿ ಚಾ ಕುಡಿಯೋದು ಮಾತ್ರ ಮರಿಬೇಡ್ರಿ. ನೋಡ್ರಿ ಯರಗಟ್ಟಿ ಮಾತ್ರ ಶನಿವಾರ ಇದು ಫುಲ್ ಪ್ಯಾಕ್. ಈಗ ಅದ್ರ ಬೇರೆ ಗುಡ್ಡದ ಗದ್ಲ, ರೋಡ್ ಪೂರ ಜಾಮ್ ಆಕತಿ. ಪೊಲೀಸರು ಇವತ್ತೆಲ್ಲ ಫುಲ್ ಬಂದಾರ. ಇವು ನೋಡ್ರಿ ನಾನು ಎರಡು ಮರಿಗ, ಇವು ಎರಡು ಮರಿ ಆ ಕಡೆ ಹೋತದ ಮರಿ ತೋರಿಸ್ತೇನೆ ನಿಮಗೀಗ. ಹೋತದ ಮರಿ ಆ ಕಡೆ ಅದಾವ, ಅವೆರಡು ತಗೊಂಡೆ. 11,000ದಂಗೆ ಅದು ರೀ ಹೋತ ಮರಿ. 7,000ದಂಗೆ ಅನ್ನತ್ತಿದ್ದ, 6,800 ಹಂಗೆ ತೊಗೊಂಡೆ ಅವನ್ನ. ಇದು ನಂದು ಮತ್ತೆ ಅಲ್ಲಿ ಮುಗಿಸ್ಕೊಂಡ ರೈತ ಸಂಘದ ಒಂದು ಮೀಟಿಂಗ್ ಇತ್ತು ರೀ ಬೈಲಹೊಂಗಲದಾಗ. ಜಿಲ್ಲಾದಿ ಅಧ್ಯಕ್ಷರದು ಎಲ್ಲರೂ ಬಂದಿದ್ರು. ಆ ಮೀಟಿಂಗ್ ತೊಗೊಂಡ್ನಿ.
ಒಂದಾಗಿ ಬಳೋದ್ರಿಂದ ಏನ್ರ ರೈತಗ
ಆ ಮೀಟಿಂಗ್ದಾಗ ನಾನು ಅಟೆಂಡ್ ಆಗ್ಬೇಕು, ಯಾಕಂದ್ರೆ ನಮ್ಮ ಗುರುಗಳು, ನನ್ನ ಕಲಿಸಿದ ಗುರುಗಳು ಗಾಣಿಗೆ ಸರ್ ನನ್ನ ಇಲ್ಲಿ ರೈತ ಸಂಘದಾಗ ನನ್ನ ತೊಗೊಂಡಿದ್ರು, ಯಾಕಂದ್ರೆ ನಾನು ಮೆಂಬರ್ ಆಗಿದ್ದೆ.
ಅಷ್ಟ ಏನ್ ಕೊಡೋದ್ರಿ, ಅಷ್ಟ ಏನು ಏನೋ ಸಣ್ಣ ಹುಡುಗರು ಟಿಫನ್ ಮಾಡಾಕ್ ಕೊಡ್ತಾರಲ್ಲ ಏನ್ರ, ವರ್ಷಕ್ಕ ಇವ 6,000 ರೂಪಾಯಿ ಕೊಡತ್ತಾನ ಮೋದಿ.
ಅದಕ್ಕೆ ಆ ಮೀಟಿಂಗ್ ಅಟೆಂಡ್ ಮಾಡಕ್ಕೆ ಮತ್ತೆ ಹೋದ್ನಿ ಬೈಲಹೊಂಗಲಕ್ಕೆ.
6,000 ರೂಪಾಯಿ ರೈತರಿಗೆ 6,000 ರೂಪಾಯಿ ಕೊಡತ್ತಂದ್ರ ರೈತರಿಗೆ ಪುಕ್ಕಟ್ಟ ಚಾ ಕುಡಿಯಕ್ ಆಗುದಿಲ್ಲ. ಯಾವ ಚಾ ಕುಡಿಯಕ್ ಆಗುದಿಲ್ಲ. ರೈತರಿಗೆ ವೈಜ್ಞಾನಿಕ ಬೆಲೆ ಕೊಡ್ಬೇಕ. ರೈತರಿಗೆ ವೈಜ್ಞಾನಿಕ ಬೆಲೆ ಬೇಕಾಗಿದ್ರೆ.
ಈ ಎಲ್ಲ ವಿಡಿಯೋ ನೋಡಿದ್ರಲ್ಲ, ಯರಗಟ್ಟಿ ಅಂದ್ರೆ ಡಿ ಮಾಡ್ತಾರ, ಅಂದ್ರೆ ಎಲ್ಲ ಐಟಮ್ ಸಿಗುತ್ತೆ, ರೈತರಿಗೆ ಬೇಕಾಗಿರೋ ಎಲ್ಲ ಐಟಮು ಸಿಗುತ್ತೆ. ಇಲ್ಲಿ ಜವಾರಿ ಜಾಸ್ತಿ, ಹಾಗೇನಿಲ್ಲ. ಅಮೀನ್ಗಢದಲ್ಲಿ ಎಳಗ ಫೇಮಸ್ ಹೆಂಗೆ, ಇಲ್ಲಿ ಟಗರ್ ಮರಿ ಇಲ್ಲಿ ಜವಾರಿ ಮತ್ತು ಫೇಮಸ್ ಜಾಸ್ತಿ. ಕಾಳಗಕ್ಕೆ ಮಾತ್ರ ಸೂಪರ್ ಆಗಿರುತ್ತೆ. ರೇಟು ಹಂಗೇನು ಜಾಸ್ತಿ ಅನ್ನಿಸ್ಲಿಲ್ಲ. ನಾನು ಮಾರ್ಕೆಟ್ ಮಾಡಿದೆ, ನಾನು 2 ಫೈಟರ್ ಟಗರ್ ಹಾಕಿದೆ, ನೋಡಿದ್ರಲ್ಲ ಇವಾಗ ಸಡ್ಡಲ್ಲಿ ತೋರಿಸ್ದೆ. ಆಮೇಲೆ 2 ಹೋದ ತಂದೆ. ನನಗೆ ಬಂದಿರೋ ರೇಟು ನಾನು ನಿಮ್ಗೆ ಅಲ್ಲೇ ಹೇಳಿದ್ದೇನೆಲ್ಲ ವಿಡಿಯೋದಲ್ಲಿ, ಅದೇ ರೇಟಲ್ಲಿ ಸಿಕ್ತು. ಎಲ್ಲ ಐಟಮು ಸಿಗುತ್ತೆ, ಕೋಳಿ, ಕುರಿ, ರೈತರಿಗೆ ಏನೇನು ಉಪಯೋಗ ಆಗುತ್ತೋ ಅದೆಲ್ಲ ಐಟಮು ಸಿಗುತ್ತೆ. ಚೆನ್ನಾಗಿದೆ ಮಾರ್ಕೆಟ್ ಮಾತ್ರ. ಇದು ಬೆಳಗಾವಿ ಡಿಸ್ಟಿಕ್ಕು ಸವದತ್ತಿ ತಾಲೂಕು ಯರಗಟ್ಟಿಯಲ್ಲಿ ಆಗಿರೋ ಮಾರ್ಕೆಟ್ ಇದು. ಯಾರಾದರೂ ತಗೋಬೇಕಂದ್ರೆ ಮರಿ ಮಾತ್ರ ಸೂಪರಾಗಿ ಸಿಗುತ್ತೆ, ವಿಸಿಟ್ ಕೊಡ್ಬೋದು. ಓಕೆ ಗೆಳೆಯರೇ, ಎಲ್ಲರಿಗೂ ಜೈ ಹಿಂದ್.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.